ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಬೃಹತ್ ಕೃತಜ್ಞತಾ ಸಮಾವೇಶ ಕೆ.ಆರ್.ಪೇಟೆಯ ಪುರಸಭೆಯ ಆವರಣದ ಸಮೀಪ ನಡೆಯಿತು. ಕಾರ್ಯಕ್ರಮವನ್ನು ಬೃಹತ್ ಕೈಗಾರಿಕಾ ಹಾಗೂ ಉಕ್ಕು ಖಾತೆಯ ಸಚಿವ ಎಚ್ ಡಿ ಕುಮಾರಸ್ವಾಮಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಶಾಸಕ ಎಚ್ ಡಿ ಮಂಜು ನೇತೃತ್ವದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಬೆಳ್ಳಿಯ ಕಬ್ಬು, ಬೆಲ್ಲದ ಫಲಕವನ್ನ ಕೊಟ್ಟು ಅಭಿನಂದನೆಯನ್ನ ಸಲ್ಲಿಸಿದರು.
ಮಾಡಲಾಗ್ತಿದೆ ನೋಡ್ರಿ. ಪಕ್ಷ ಬೇರೆ ಬೇರೆ ಆದ್ರೂ ಕೂಡ ನಾಡನ್ನ ಕಟ್ಟೋ ಕೆಲಸ ಬಂದಾಗ ಒಂದೇ ವೇದಿಕೆಯಲ್ಲಿ ಸೇರ್ತಾರೆ ಜೆಡಿಎಸ್ ಬಿಜೆಪಿಯ ಎಲ್ಲರೂ ಅಂತ ತೋರ್ಪಡಿಸ್ತಾರೆ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಕೇಂದ್ರ ಸಚಿವ ಕುಮಾರಸ್ವಾಮಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಮಳೆಯಾಗಿದೆ. ಕೆಲವು ಕಡೆ ಹೆಚ್ಚು ಮಳೆಯಾಗಿ ಅನಾಹುತ ಕೂಡ ಆಗಿದೆ. ಮಳೆಯಿಂದ ಮಂಡ್ಯ ಜಿಲ್ಲೆ ಸೇರಿದಂತೆ ಈ ಭಾಗದ ಜಲಾಶಯಗಳು ಭರ್ತಿಯಾಗಿವೆ. ರೈತರು ಈ ಬಾರಿ ಎರಡು ಬೆಳೆ ಬೆಳೆಯುವಂತಹ ನಿರೀಕ್ಷೆ ಇದೆ ಎಂದರು. ಇನ್ನು ಭಾನುವಾರ ಸಭೆ ಕರೆದು ಶನಿವಾರ ನೀರು ಬಿಟ್ಟಿದ್ದು ಸಭೆ ಕಾಟಾಚಾರಕ್ಕೆ ಎನ್ನುವಂತಿದೆ. ನನಗೆ ಕೈ ನಾಯಕರು ಸವಾಲ್ ಹಾಕಿದ್ದಾರೆ, ಸಿಡಬ್ಲ್ಯೂಆರ್ಸಿ ಮತ್ತು ಸಿಡಬ್ಲ್ಯೂಎ ರದ್ದು ಮಾಡಲಿ ಅಂತ. ನಾನು ಜನರ ಸೇವೆಗಾಗಿ ಇಲ್ಲಿ ಬಂದಿದ್ದೇನೆ. ನನ್ನ ಬಗ್ಗೆ ಬಾಡೂಟದ ವಿಚಾರದಲ್ಲಿ ಲಘುವಾಗಿ ಮಾತಾಡುವುದನ್ನ ನಿಲ್ಲಿಸಲಿ. ಸಂಸದನಾಗಿ ಮಾಡಿದ ಈ ಜಿಲ್ಲೆಯ ಜನತೆಗೆ ಸದಾ ನಾನು ಕೃತಜ್ಞನಾಗಿರ್ತೇನೆ. ದೇಶದ ಪ್ರಧಾನಿ ನನಗೆ ಎರಡು ಪ್ರಮುಖ ಖಾತೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕಾರಣವಾಗಿದ್ದು ನೀವು ಕೊಟ್ಟಂತಹ ಗೆಲುವಿನ ಶಕ್ತಿ ಎಂದರು.
ಇವತ್ತು ಈ ಒಂದು ಸ್ಥಾನದಿಂದ ನಾನು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ತಾ ಇರತಕ್ಕಂಥ ಒಂದು ಶಕ್ತಿಯನ್ನು ನಮ್ಮ ಪಕ್ಷಕ್ಕೆ ಸನ್ಮಾನ್ಯ ದೇವೇಗೌಡರಿಗೆ ನೀಡಿರ್ತಕ್ಕಂಥ ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಮತದಾರ ಬಂಧುಗಳು, ತಂದೆ ತಾಯಂದಿರೇನಿದ್ದೀರಿ, ಯುವಕರೇನಿದ್ದೀರಿ, ನಿಮಗೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಈ ಒಂದು ಕೆ ಆರ್ ಪೇಟೆಯ ಈ ಒಂದು ಕಾರ್ಯಕ್ರಮದಲ್ಲಿ ಪುನರುಚ್ಚಾರ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಮಂಡ್ಯದಲ್ಲೂ ಸಭೆಗಳಾಗಿದೆ. ಮೊನ್ನೆ ಹೋದ ವಾರ ಪಾಂಡವಪುರದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಸಭೆ ಅಲ್ಲೂ ನಡೆದಿದೆ. ಇವತ್ತು ಮುಂದುವರೆದ ಭಾಗವಾಗಿ ಮಂಜಣ್ಣ ಅವರ ನೇತೃತ್ವದಲ್ಲಿ ಮತ್ತೆ ಇಲ್ಲಿ ಈ ಒಂದು ಕಾರ್ಯಕ್ರಮದ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥ, ಒಂದು ಜನತೆಗೆ ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಅವರೇನು ಇವತ್ತು ಆಯೋಜನೆ ಮಾಡ್ಕೊಂಡಿದ್ದಾರೆ. ಇವತ್ತು ಒಂದು ನಾನು ಹೆಚ್ಚಿನ ವಿಷಯಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಈ ಬಾರಿ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಸಂಪದ್ಭರಿತವಾದಂಥ ರೀತಿಯಲ್ಲಿ ಕೆಲವು ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಮಳೆಯ ಅನಾಹುತಗಳಾಗಿರ್ಬೋದು, ಆದರೆ ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಯ ಜನತೆಯ ಜೀವನದಿ ಜೀವನಾಡಿಯಾಗಿರ್ತಕ್ಕಂಥ ಕಾವೇರಿಯ ಎಲ್ಲ ಜಲಾಶಯಗಳು ಸಂಪೂರ್ಣವಾಗಿ ಭರ್ತಿ ಆಗ್ ಆಗ್ತಕ್ಕಂಥ ನಿಟ್ಟಿನಲ್ಲಿ ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ನಮ್ಮೆಲ್ಲರಿಗೆ ದೊರಕಿರ್ತಕ್ಕಂಥದ್ದು. ಈ ವರ್ಷವಾದರೂ ನಮ್ಮ ಜನತೆ ಎರಡು ಬೆಳೆ ಭತ್ತವನ್ನು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೇನೋ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಕಳೆದ ವರ್ಷ ಕಳೆದ ವರ್ಷ ಈ ಒಂದು ಜಿಲ್ಲೆಯ ಜನತೆಯ ನೋವುಗಳನ್ನು ಗಮನಿಸಿದ್ದೇವೆ. ನನ್ನ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರು. ಸರ್ವ ಪಕ್ಷಗಳ ಸಭೆಗೆ ನಾನು ಹೋಗಲಿಲ್ಲ ಅಂತ ಹೇಳಿ ಕಾಂಗ್ರೆಸ್ ನಾಯಕರುಗಳು ಅದೆಂಥದೋ ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡ್ತಾರೆ ಅಂತಕ್ಕಂಥ ಹೇಳ್ತಾರೆ. ನಾನು ಮಂಡ್ಯ ಜಿಲ್ಲೆಯ ಜನತೆಗೆ, ರಾಜ್ಯದ ಜನತೆಗೆ, ಮಾಧ್ಯಮದ ಸ್ನೇಹಿತರು ಇಲ್ಲಿ ಕೂತಿದ್ದೀರಿ, ಮಾಧ್ಯಮದ ಸ್ನೇಹಿತರು ಸಹ ಇದ್ದೀರಿ. ಭಾನುವಾರದ ದಿನ ಸಭೆ ಕರೆದ್ರು, ಸರ್ವ ಪಕ್ಷಗಳ ಸಭೆ ಅಂತ ಹೇಳಿ. ಸರ್ವ ಪಕ್ಷಗಳ ಸಭೆಯನ್ನು ಭಾನುವಾರ ಕರೆದು ಶನಿವಾರ ಬೆಳಗ್ಗೆನೆ ಎಂಟು ಸಾವಿರ ಕ್ಯೂಸೆಕ್ಸ್ ನೀರನ್ನು ತಮಿಳುನಾಡಿಗೆ ಹರಿಸ್ತಕ್ಕಂಥ ಕೆಲಸ ಮಾಡಿ ನಮ್ಮಿಂದ ಸಲಹೆ ಪಡೆಯತಕ್ಕಂಥದ್ದು ಈ ಸರ್ಕಾರ ಏನು ಸಲಹೆ ಪಡೀಲಿಕ್ಕೆ ಭಾನುವಾರ ದಿನ ನಮ್ಮನ್ನು ಸಭೆ ಕರೆದರು. ಇದು ನಡೆದಿರ್ತಕ್ಕಂಥ ಘಟನೆ. ಪಾಪ ಕೆಲವು ಸ್ನೇಹಿತರುಗಳು ಹೇಳಿದ್ದಾರೆ, ಯಾವುದೋ ಬಾಡೂಟ ಮಾಡದೆ ಕುಮಾರಸ್ವಾಮಿಗೆ ದೊಡ್ಡದಾಗೋಯ್ತು, ಕಾವೇರಿ ನೀರಿನ ವಿಷಯದಲ್ಲಿ ಸಭೆಗೆ ಬರಲಿಲ್ಲ ಅಂತೇಳಿ. ನನಗೆ ಈ ಬಾರಿ ವಿಶ್ವಾಸ ಇತ್ತು, ಏಕೆಂದರೆ ನನ್ನ ಮೇಲೆ ಸವಾಲನ್ನು ಬೇರೆ ಹಾಕಿದ್ದಾರೆ. ನಾನು ಎರಡು ಕಾವೇರಿ ಪ್ರಾಧಿಕಾರದ ನಿರ್ವಹಣಾ ಒಂದು ಪ್ರಾಧಿಕಾರ ಏನಿದೆ, ಈ ಪ್ರಾಧಿಕಾರಗಳ ಪ್ರಾಧಿಕಾರಗಳನ್ನು ಮುಂದಿನ ಐದು ವರ್ಷದಲ್ಲಿ ಕುಮಾರಸ್ವಾಮಿಯವರು ರದ್ದು ಮಾಡಬೇಕು, ಇದನ್ನು ಮಾಡಿಸ್ಬೇಕು, ರದ್ದು ಮಾಡಿ ಬಂದರೆ ಸೇವಕನಾಗಿರ್ತೀವಿ ಅಂತ ಕೈ ಜೋಡಿಸಿ ಮನವಿ ಮಾಡ್ತೀನಿ. ನಿಮ್ಮ ಸೇವೆ ಮಾಡ್ತಕ್ಕಂಥದ್ದು ನನಗೆ ಅವಶ್ಯಕತೆ ಇಲ್ಲ. ನನ್ನನ್ನು ಈ ನಾಡಿನ ಈ ಒಂದು ಜಿಲ್ಲೆಯ ಜನತೆ ಬಡವರ ಸೇವೆಯನ್ನು ಮಾಡಲಿಕ್ಕೆ ನನ್ನನ್ನು ನೇಮಕ ಮಾಡಿದ್ದೀರಿ.
ಇನ್ನು ಮಾಜಿ ಸಚಿವ ಕೆಸಿ ನಾರಾಯಣಗೌಡ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಜನತೆಗೆ ಸ್ವಪ್ನ ಕೊಟ್ಟಿದೆ, ಸ್ವಪ್ನವನ್ನ ಚೂರ್ ಚೂರ್ ಮಾಡ್ತೇವೆ. ಬರಿಗೈಲಿ ಸರ್ಕಾರ ನಡೆಸ್ತಾ ಇದೆ, ಅಭಿವೃದ್ಧಿ ಶೂನ್ಯ, ಎಲ್ಲಿ ನೋಡಿದ್ರಲ್ಲಿ ಹಗರಣ ಹಗರಣ. ನಮ್ಮ ಕರ್ನಾಟಕ ಬಡವರ ರಕ್ತ ಹೀರಿ ಬೇರೆ ರಾಜ್ಯಕ್ಕೆ ಕೊಡ್ತಿದ್ದಾರೆ. ನಾಚಿಕೆಯಾಗಬೇಕು ನಿಮ್ಗೆ. ಜೆಡಿಎಸ್ ಬಿಜೆಪಿಯಿಂದ ಉತ್ತಮ ಸರ್ಕಾರವನ್ನು ನಡೆಸ್ತೇವೆ, ಲೂಟಿಗೆ ಲಿಮಿಟ್ ಬೇಕು, ಈ ಸರ್ಕಾರಕ್ಕಿಲ್ಲ. ಕೆ.ಆರ್.ಪೇಟೆಗೆ ನಾನೂರು ಕೋಟಿ ಅನುದಾನ ತಂದೆ ಸಾವಿರದ ನಾನೂರು ಕೋಟಿಯನ್ನ ಕೊಟ್ಟಿದ್ದೇನೆ. ಕ್ಷೇತ್ರವನ್ನ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇನೆ. ಕುಮಾರಣ್ಣ ಮಾಡುವ ಕೆಲಸಕ್ಕೆ ಟೀಕೆ ಮಾಡ್ತಾರೆ. ಮಂಡ್ಯ ಜಿಲ್ಲೆಗೆ ಕುಮಾರಣ್ಣ ಮತ್ತೆ ಬಂದಿದ್ದಾರೆ ಎನ್ನುವಂತಹ ಭಯ ಹುಟ್ಟಿಕೊಂಡಿದೆ ಅಂತ ಕಿಡಿಕಾರಿದ್ರು.
ಫ್ರೀ ಯೋಜನೆಗಳು ಇತರ ಇತರ ಯೋಜನೆಗಳನ್ನ ನಮಗೆಲ್ಲರಿಗೂ ಜನಕ್ಕೆ ಸ್ವಪ್ನವನ್ನ ತೋರಿ ಆ ಸ್ವಪ್ನವನ್ನ ಚೂರ್ ಚೂರ್ ಮಾಡ್ತಾ ಇದ್ದಾರೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಏನು ಅಭಿವೃದ್ಧಿ ಇಲ್ಲ ದೇಶದಲ್ಲಿ, ಬರೀ ಕೈಲಿ ಮಳ ಹಾಕೊಂಡು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಟೀಕೆ ಟಿಪ್ಪೆಗಳನ್ನ ಬಿಡಿ ಸ್ವಾಮಿ, ನೀವು ಹಗರಣಗಳನ್ನ ನಿಲ್ಲಿಸಿ ಫಸ್ಟ್. ಯಾರು ನೋಡಿ ಎಲ್ಲಿ ನೋಡಿ ಹಗರಣ ಹಗರಣ, ಯಾತಕ್ಕಾಗಿ ಹಗರಣ? ಬೇರೆ ಸ್ಟೇಟ್ಗಳಿಗೆ ಚುನಾವಣೆಗೆ ಹಣ ಕೊಡೋದಕ್ಕೆ ಹಗರಣ. ನಾಚಿಕೆ ಆಗ್ಬೇಕು. ನಮ್ಮ ಕರ್ನಾಟಕದ ಬಡವರ ರಕ್ತವನ್ನ ಹೀರಿ ಬೇರೆ ಬೇರೆ ಸ್ಟೇಟ್ಗೆ ಸಹಾಯವನ್ನ ಮಾಡ್ತಾ ಇದ್ದೀರಲ್ರಿ, ಚುನಾವಣೆಗೆ ನಾಚಿಕೆ ಆಗೋಲ್ವಾ ನಿಮ್ಮ ಸರ್ಕಾರಕ್ಕೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇನ್ನು ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಮಾತನಾಡಿ, ಕುಮಾರಸ್ವಾಮಿಯಿಂದ ರಾಜ್ಯ ಸರ್ಕಾರಕ್ಕೆ ಭಯ ಬಂದಿದೆ. ಕುಮಾರಣ್ಣನ ಗೆಲುವಿನಿಂದ ಮಂಡ್ಯ ಜಿಲ್ಲೆಯಲ್ಲಿ ಹೊಸ ಇತಿಹಾಸ ಸೃಷ್ಟಿಯಾಗಿದೆ. ಮಂಡ್ಯ ಜಿಲ್ಲೆಯ ಗೌರವ ಕೀರ್ತಿಯನ್ನ ದೇಶದ ಮಟ್ಟಕ್ಕೆ ಎಚ್ಡಿಕೆ ತೆಗೆದುಕೊಂಡು ಹೋಗಿದ್ದಾರೆ. ನರೇಂದ್ರ ಮೋದಿ ಅವರಿಗೂ ಗೊತ್ತು ಈ ರಾಜ್ಯದ ಗೌಡ್ರ ಗತ್ತು, ದೇವೇಗೌಡರು ಕಟ್ಟಿರುವ ಸಾಮ್ರಾಜ್ಯ ನರೇಂದ್ರ ಮೋದಿಗೂ ಗೊತ್ತು. ಜೆಡಿಎಸ್ ಬಿಜೆಪಿ ಅದಕ್ಕೆ ಒಂದಾಗಿದೆ. ರಾಜ್ಯದ ಉದ್ದಗಲಕ್ಕೂ ಕುಮಾರನ ಪ್ರಚಾರ ಮಾಡಿ ನರೇಂದ್ರ ಕೈ ಬಲಪಡಿಸುತ್ತಿದ್ದಾರೆ ಎಂದರು.
ಈ ಜಿಲ್ಲೆ ಜನ ತಾವೆಲ್ಲರೂ ಕುಮಾರಣ್ಣನ್ಗೆ ಆಶೀರ್ವಾದ ಮಾಡಿ ಹರಸಿ ಗೆಲ್ಸಿದ್ರಲ್ಲ, ಆ ಗೆಲುವು ಇತಿಹಾಸ ಸೃಷ್ಟಿ ಮಾಡ್ತು. ಇವತ್ತು ಇತಿಹಾಸ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಹೊಸ ಇತಿಹಾಸ ಸೃಷ್ಟಿ ಆಯಿತು. ತಮ್ಗಳ ಪ್ರೀತಿ, ತಮ್ಗಳ ಒಂದು ವಿಶ್ವಾಸ, ಅವ್ರ ಮೇಲೆ ಇದ್ದಂತ ಒಂದು ಒಂದು ಭಾವನೆಯನ್ನ ನೀವು ವ್ಯಕ್ತಪಡಿಸಿ ಶಕ್ತಿ ತುಂಬಿದ್ರಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಹೇಗಿದೆ ಅಂದ್ರೆ ಅಸೆಂಬ್ಲಿ ನಡ್ಸಕ್ ಆಗ್ತಾ ಇಲ್ಲ ಅವ್ರ ಕೈಲಿ. ನಾಲ್ಕೈದು ದಿನದಿಂದ ಟಿವಿ ನೋಡ್ತಾ ಇದ್ದೀರಾ, ತಾವೆಲ್ಲ ನೋ ಗಮನಿಸ್ತಾ ಇದ್ದೀರಾ, ಅಸೆಂಬ್ಲಿ ನಡ್ಸಕ್ ಆಗ್ತಾ ಇಲ್ಲ. ಹಗರಣಗಳ ಮೇಲೆ ಹಗರಣ, ಹಗರಣಗಳ ಮೇಲೆ ಹಗರಣ, ಯಾವುದೇ ಒಂದಕ್ಕೆ ಕ್ಲಾರಿಟಿ ಇಲ್ಲ ಅವ್ರ ಹತ್ರ. ಇವತ್ತು ವಿರೋಧ ಪಕ್ಷಗಳೆಲ್ಲ ಬಾವಿಲಿ ನಿಂತ್ಕೊಂಡ್ರೆ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಿರಲ್ಲ, ಇದ ಈ ರಾಜಕಾರಣ ಮಾಡಕ್ಕ ನೀವು ಇಷ್ಟು ದೊಡ್ಡ ಹೆಸರು ಮಾಡಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿರೋರು ವಿರೋಧ ಪಕ್ಷದವರು ಸಾಮೂಹಿಕವಾಗಿ ಬಾವಿಲಿ ಧರಣಿ ಮಾಡುವಾಗ ನಿಮ್ಮ ಉತ್ತರ ಹೇಳ್ತಿರಲ್ಲ, ಇದೇನ್ ಧರ್ಮನ ಇದು? ಅಥವಾ ರಾಜಕೀಯದಲ್ಲಿ ಇದೇನಾದ್ರು ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗ್ತಾ ಇದೆಯಾ?
ಇನ್ನು ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ಸುಳ್ಳನ್ನೇ ಹೇಳೋ ಕಾಂಗ್ರೆಸ್ ಸರ್ಕಾರಕ್ಕೆ ಬುದ್ಧಿ ಕಲಿಸಿ ಚುನಾವಣೆ ಪೂರ್ವದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕೆ.ಆರ್.ಪೇಟೆಯಲ್ಲಿ ಹೆಚ್ಚು ಲೀಡ್ ಬರುವಂತಹ ವಿಶ್ವಾಸವಿದ್ದು ಕುಮಾರಸ್ವಾಮಿ ಅವರ ಮೇಲೆ ವಿಶ್ವಾಸ ಇಟ್ಟು ಗೆಲ್ಲಿಸಿದ್ದೀರಿ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಟ್ಟು ನುಡಿದಂತೆ ನಡೆದಿದ್ದೀವಿ ಅಂತಾರೆ. ಕುಮಾರಸ್ವಾಮಿ ಪಂಚರತ್ನ ಕೊಡ್ತೇವೆ ಅನ್ನೋ ಭರವಸೆ ಕೊಟ್ಟಿದ್ರು. ಇಂತಹ ಕೆಟ್ಟ ಸರ್ಕಾರ ಮತ್ತೆಂದೂ ನೋಡಿಲ್ಲ. ರಾಜಕಾರಣಿಗಳು ಹೆಚ್ಚು ಪರ್ಸೆಂಟೇಜ್ ಪಡೆದುಕೊಳ್ತಾರೆ. ವಾಲ್ಮೀಕಿ ಹಗರಣ ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ. ಪ್ರಧಾನಿ ಮೋದಿ ಬಡವರಿಗೆ ಐದು ಕೆಜಿ ಅಕ್ಕಿ ಕೊಡ್ತಿದ್ದಾರೆ. ರಾಜ್ಯ ಸರ್ಕಾರ ಹತ್ತು ಕೆಜಿ ಅಂದ್ರು ಎಲ್ಲಿದೆ ಅಂತ ಕಿಡಿಕಾರಿದ್ರು.
ಯಾರೋ ಗುತ್ತಿಗೆದಾರ ಕೊಟ್ಟು ಅಂತ ಏನೋ ಒಂದು ಎರಡು ಪರ್ಸೆಂಟು, ಐದು ಪರ್ಸೆಂಟು, ಹತ್ತು ಪರ್ಸೆಂಟ್ ಈಸ್ಕೊಂಡು ರಾಜಕೀಯ ಮಾಡ್ತಿದ್ರು. ರಾಜಕಾರಣಕ್ಕೆ ದುಡ್ಡು ಬೇಕು, ಬೇಡ ಅಂತ ಯಾರು ಹೇಳೋದಿಲ್ಲ. ಆದ್ರೆ ಈ ನೂತನವಾಗಿರ್ತಕ್ಕಂಥ ಸರ್ಕಾರ ಯಾವ ಕಾಂಟ್ರಾಕ್ಟ್ ಕೊಡೋದಿಲ್ಲ, ಯಾವ ಕೆಲಸ ಕೊಡೋದಿಲ್ಲ, ಯಾವ ಟೆಂಡರ್ ಕರೆಯೋದಿಲ್ಲ, ನೇರವಾಗಿ ಸರ್ಕಾರದ ಕಡೆಯಿಂದಲೇ ಡ್ರಾ ಮಾಡ್ಕೊಂಡ್ಬಿಡ್ದವ್ರೆ. ಇದು ವಿನೂತನವಾದ ಪ್ರಯೋಗ ಮಾಡ್ತಾವ್ರೆ. ವಿರೋಧ ಪಕ್ಷದವ್ರು ಏನ್ರಿ ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತು ಕೋಟಿ ಕದ್ದಿದ್ದೀರಿ ಅಂದ್ರೆ ನೀವು ಮಾಡಿಲ್ವಾ, ನಿಮ್ದು ಬಿಚ್ಚಿಡ್ತೀವಿ. ಆಯ್ತಪ್ಪ, ನಮ್ಗೆ ಬಿಚ್ಚಿಡಿ, ನೀವು ಸರ್ಕಾರ ಇದ್ದೀರಿ, ಯಾರ ತಪ್ಪು ಮಾಡೋದ್ರೆ ನಮ್ದು ಸೇರ್ಸ್ಕೊಂಡು ತನಿಖೆ ಮಾಡಿ, ನೀವ್ಯಾಕೆ ಮಾಡಿದ್ರಿ ಏನ್ರಿ ಅಂತ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದ್ರೆ ಅದು ಹಂಗಾಗಿಲ್ಲ, ಹೆಂಗೆಂಗೋ ಆಗೈತೆ, ನೀವು ಭ್ರಷ್ಟಾಚಾರ ಮಾಡಿದಿರಿ ಅಂತಕ್ಕಂಥ ಮಾತನ್ನ ಮುಖ್ಯಮಂತ್ರಿಗಳು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಐದು ಯೋಜನೆಗಳು ಅಂತಾರೆ. ಕರೋನಾ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ದೇಶದ ಜನಗಳು ಹಸುವಿಂದ ಸಾಯಬಾರದು, ಕರೋನಾದಲ್ಲಿ ತೊಂದರೆ ಆಗಬಾರ್ದು, ಹೊರಗಡೆ ಹೋಗಕ್ಕಾಗ್ತದೆ ಅಂತ ಹೇಳಿ ಐದು ಕೆಜಿ ಹಕ್ಕಿಗಳನ್ನ, ಅದ್ರ ಜೊತೆಗೆ ಅಲ್ಲಿ ಇರ್ತಕ್ಕಂಥ ಸ್ಥಳೀಯವಾಗಿ ರಾಗಿ ರಾಗಿ, ಜೋಳ ಜೋಳ, ಭತ್ತ ಇದು ಗೋಧಿ ಇರೋರು ಗೋಧಿ ಎರಡೆರಡು ಕೆಜಿ ಕೊಡ್ತಾ ಇದ್ರು. ಇವತ್ತಿನ ರಾಜ್ಯ ಸರ್ಕಾರ ಏನ್ ಹೇಳ್ತು? ಹತ್ತು ಕೆಜಿ ಉಚಿತವಾಗಿ ಕೊಡ್ತೀನಿ, ಸಿದ್ದರಾಮಯ್ಯ ಅವರು ಒಂದನೇ ಊಟ ಮಾಡಿರ್ಲಿವಂತೆ, ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ನೀವೆಲ್ಲ ಅನ್ನ ಊಟ ಮಾಡಬೇಕು ಅಂತ ಹೇಳಿದ್ರು. ಹೇಳಿದ ಏನ್ ಮಾಡಿದ್ರು? ಪ್ರಧಾನಮಂತ್ರಿಗಳು ಕೊಡ್ತಕ್ಕಂಥ ಐದು ಕೆಜಿನಲ್ಲಿ ಮೂರು ಕೆಜಿ ಅಕ್ಕಿ ಕೊಟ್ರು, ಎರಡು ಕೆಜಿ ಅವ್ರು ಕೊಡ್ತಾ ಇರ್ತಕ್ಕಂಥ ಈ ಭಾಗದಲ್ಲಿ ರಾಗಿ ಕೊಟ್ರು, ಕಲ್ಮಣ್ ರಾಗಿ ಅವೇ. ಇನ್ನು ಎರಡು ಕೆಜಿ ದುಡ್ಡು ಉಳಿಸ್ಕೊಂಡ್ರು.
ಇನ್ನು ವೇದಿಕೆಯಲ್ಲಿ ಸಾರಾ ಮಹೇಶ್, ಶಾಸಕ ಎಚ್ ಡಿ ಮಂಜು, ಚನ್ನರಾಯಪಟ್ಟಣ ಶಾಸಕ ಬಾಲಕೃಷ್ಣ, ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ, ಕೆಟಿ ಶ್ರೀಕಂಠೇಗೌಡ, ಜಿಲ್ಲಾಧ್ಯಕ್ಷ ಡಿ ರಮೇಶ್, ಎಸ್ಪಿ ಸ್ವಾಮಿ ಮತ್ತಿತರರು ಹಾಜರಿದ್ದರು. ವೇದಿಕೆಗೂ ಮುನ್ನ ಎಚ್ಡಿಕೆಗೆ ಬೃಹತ್ ಬೆಲ್ಲದ ಹಾರವನ್ನು ಹಾಕಿ ಮೆರವಣಿಗೆ ಮುಖಾಂತರ ವೇದಿಕೆ ಕರೆತರಲಾಯಿತು.